ಕುಮಟಾ ತಾಲೂಕು ಆರ್ಯ ಈಡಿಗ ನಾಮಧಾರಿ ಸಂಘದಿಂದ ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ಮತ್ತು ವಿದ್ಯಾರ್ಥಿಗಳಿಗೆ ನಡೆದ ಪ್ರತಿಭಾ ಪುರಸ್ಕಾರ ಗಮನ ಸೆಳೆಯಿತು.
ಕುಮಟಾ ಪಟ್ಟಣದ ಬಗ್ಗೋಣ ಕ್ರಾಸ್ನ ನಾಮಧಾರಿ ಸಭಾಭವನದಲ್ಲಿ ನಡೆದ ನಾಮಧಾರಿ ಸಂಘದ ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಶಿಕ್ಷಣ ಇಲಾಖೆಯ ಆಯುಕ್ತರ ಕಾರ್ಯಾಲಯದ ನಿರ್ದೇಶಕ ಈಶ್ವರ್ ನಾಯ್ಕ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮರಕ್ಕೆ ಬೇರು ಎಷ್ಟು ಮುಖ್ಯವೋ ಮನುಷ್ಯನಿಗೆ ಸಮಾಜ ಅಷ್ಟೇ ಮುಖ್ಯ. ಆ ಸಮಾಜವನ್ನು ಬೆಳೆಸಲು ಪ್ರತಿಯೊಬ್ಬರೂ ತಮ್ಮ ಕೈಲಾದ ಸಹಾಯ ಸಹಕಾರ ನೀಡಬೇಕು. ಜ್ಞಾನ ವಿಶ್ವವನ್ನ ಆಳುತ್ತಿದೆ. ಆಯಾ ಕ್ಷೇತ್ರಗಳಲ್ಲಿ ಜ್ಞಾನಿಯಾದವರನ್ನೇ ಇವತ್ತು ಸನ್ಮಾನಿಸಲಾಗುತ್ತದೆ. ಸಾಧನೆ ಪ್ರತಿಭಾವಂತರ ಸ್ವತ್ತು. ಕಠಿಣ ಪರಿಶ್ರಮ, ಶ್ರದ್ಧೆ, ತಾಳ್ಮೆಯಿಂದಲೇ ಮನುಷ್ಯ ಸಾಧನೆಯ ಉತ್ತುಂಗಕ್ಕೇರಲು ಸಾಧ್ಯ. ಪ್ರತಿಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡುವುದೇ ಸೇವೆಯಾಗಿದೆ ಎಂದರು.
ಯಾವುದೇ ಕೆಲಸಕ್ಕೂ ತೊಂದರೆ ಆಗುವುದಿಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಆ ಸಂದರ್ಭದಲ್ಲಿ ತುಂಬಾ ಸಹಕಾರ ಮಾಡಿದ್ದಾರೆ. ಆ ನಂತರದಲ್ಲಿ ಏನು ಅಧ್ಯಕ್ಷರು ಮತ್ತು ಅದರ ಸದಸ್ಯ ಮಂಡಳಿಗಳೇನಿದೆ ಪ್ರತಿ ವರ್ಷ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಒಂದು ವರ್ಷದಿಂದ ಮತ್ತೊಂದು ವರ್ಷಕ್ಕೆ, ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ತುಂಬಾ ಬದಲಾವಣೆ ಆಗ್ತಾ ಬಂದಿದೆ. ತುಂಬಾ ತುಂಬಾ ನಮ್ಮ ಹಿಂದಿನ ಅನೇಕ ಏನು ಅಧ್ಯಕ್ಷರು ಅವರು ಎಂ ವಿ ನಾಯ್ಕರವರು ಇವಾಗ ಆರು ಗಂಟೆಗೆ ಬರ್ತಾ ಇದ್ರು. ಸ್ವತಃ ಒಂದ್ಸಲ ಮೂರು ಗಂಟೆಗೆ ಬಂದಾಗ ಅವರೇ ನಿಂತು ಅಲ್ಲಿ ಏನು ಒಬ್ಬ ಒಬ್ಬ ಅಧ್ಯಕ್ಷ ಅಂತಲ್ಲ, ಲೇಬರ್ ಆಗಿ ನಿಂತು ಅಲ್ಲಿ ಕೆಲಸ ಮಾಡ್ತಾ ಇರೋದು. ಮತ್ತೆ ಅದರ ನಂತರಲ್ಲಿ ಮಂಜುನಾಥ್ ನಾಯಕರು ಸಹಿತ ಬಹಳ ಬಹಳ ಉತ್ಸುಕತೆಯಿಂದ ಎಲ್ಲ ಅವರ ಅವರ ಟೀಮು ಸಹಿತ ಬಹಳ ಉತ್ಸುಕತೆಯಿಂದ, ಬಹಳ ಕಷ್ಟ ಅದು ಸಂಘಟನೆ ಅಂದ್ರೆ ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಲ್ಲ, ಕಪ್ಪೆ ತೂಕಕ್ಕೆ ಹಾಕ್ತಾರೆ ಅಂತ ಹೇಳ್ತಾರೆ, ಉದಾಹರಣೆ ಹೇಳುವಾಗ ಹೇಳ್ತಾರೆ. ಸ್ವಲ್ಪ ತೂಕ ಮಾಡೋಕ್ಕಾಗುದಿಲ್ಲ, ತೂಕ ತೂಕ ಕೆಲಸ ನಡೀತಿರ್ತದೆ ಬಿಟ್ಟರೆ ತೂಕ ಆಗುದಿಲ್ಲ. ಯಾಕಂತಂದ್ರೆ ಒಂದು ಹಾಕುವಾಗ ಸ್ವಲ್ಪ ಆರೋಗ್ಬಿಡ್ತದೆ. ಆದ್ರೂ ಅವರು ಮಂಜುನಾಥ್ ನಾಯಕರವರು ತುಂಬಾ ಅವರ ಟೀಮು ಸಹಿತ ಕೆಲಸ ಮಾಡಿದೆ. ಆ ನಂತರದಲ್ಲಿ ಸಹಜ ಅವಧಿ ಮುಗಿದ ಮೇಲೆ ಇನ್ನೊಬ್ಬರು ಅಥವಾ ಅವರ ಸಂಘ ಬರ್ತಾ ಇರೋದು. ಅವರು ಈಗ ಅರುಣ್ ನಾಯಕರವರು ಸಂಘದ ಅಧ್ಯಕ್ಷರಾಗಿದ್ದಾರೆ. ಅವರು ಟೀಮ್.
ಗೌರವ ಉಪಸ್ಥಿತಿ ವಹಿಸಿದ್ದ ಜ್ಞಾನ ವಿಕಾಸ ಮಂದಿರದ ಪ್ರಾಂಶುಪಾಲ ಎನ್ ಬಿ ನಾಯ್ಕ್ ಮಾತನಾಡಿ, ದಿವಂಗತ ಡಾಕ್ಟರ್ ಎಂ ಡಿ ನಾಯ್ಕರ ಜೊತೆಗೆ ಈ ನಾಮಧಾರಿ ಸಂಘವನ್ನು ಕಟ್ಟಿ ಬೆಳೆಸಿದ್ದೇವೆ. ಸಮಾಜದ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಒಲವು ಮೂಡಿಸಲು ಸ್ಥಾಪಿಸಲಾದ ವಿದ್ಯಾವರ್ಧಕ ಸಂಘ ಈಗ ನಾಮಧಾರಿ ಸಂಘವಾಗಿ ಯುವ ಶಕ್ತಿಯ ಸಹಕಾರದಲ್ಲಿ ಸದೃಢವಾಗಿ ನಿಂತಿದೆ. ಮುಂದಿನ ದಿನಗಳಲ್ಲೂ ಇಂತಹ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಸಂಘಟಿಸುವ ಶಕ್ತಿ ಸಂಘಟಕರಿಗೆ ಪ್ರಾಪ್ತವಾಗಲಿ ಎಂದು ಹಾರೈಸಿದರು.
ನಾವು ಒಂದು ಪ್ರತಿಭೆಯನ್ನು ಸಾಧಿಸಾಗಿಲ್ಲ. ಅದಕ್ಕೆ ನಿಜವಾಗಿಯೂ ನಮ್ಮ ಆ ಪ್ರತಿಭೆಗೆ ಏನು ಆ ಪ್ರತಿಭೆಯಿಂದ ಸಮಾಜಕ್ಕೆ, ಜನತೆಗೆ, ಊರಿಗೆ ಅದೊಂದನ್ನು ಅಭಿಮಾನ ಮಾಡಿರುವುದರಿಂದ ಇಂಥ ಒಂದು ಪ್ರತಿಭಾವಂತರಿಗೆ ಒಂದು ಸನ್ಮಾನ ಮಾಡೋದು ಕೂಡ ತೀರಾ ಮಹತ್ವದ್ದು. ಇವೆರಡೂ ಕಾರ್ಯವನ್ನ ಈ ಯುವಶಕ್ತಿ ನಾಮಧಾರಿ ಆರ್ಯ ಈಡಿಗ ನಾಮಧಾರಿ ಸಂಘ ಹಮ್ಮಿಕೊಂಡಿದೆ ಅಂತ ತಿಳಿಸಲಿಕ್ಕೆ ನನಗೆ ನಿಜವಾಗಿಯೂ ತುಂಬಾ ಹೆಮ್ಮೆ ಅನಿಸ್ತದೆ. ಸಂಘ ಅನ್ನೋದು ನಡೆಯುವಂಥ ಪವಿತ್ರ ಕಾರ್ಯದಲ್ಲಿ ಭಾಗವಹಿಸಿ.
ನನ್ನ ಕರ್ತವ್ಯ ಅಂತ ನಿಮಗೆ ಹೇಳ್ಬೇಕಂತಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಿಂದ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಿಂದ ಡಾಕ್ಟರ್ ಎಂ ಡಿ ನಾಯಕ್ ಮತ್ತು ನಾನು ಮತ್ತು ಕೆಲವು ಸಂಗಡಿಗರು ಹಲವಾರು ಮಹನೀಯರು ಜೊತೆಗೂಡಿ ಈ ಒಂದು ಮಕ್ಕಳಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುತ್ತಾ ಅವರ ಜ ಈ ಸಂಸ್ಥೆ ಬೆಳೆಸಬೇಕು ಅನ್ನೋ ಉದ್ದೇಶ ಆಗಿದ್ದರಿಂದ ಪ್ರಾರಂಭದಲ್ಲಿ ನಾವು ವಿದ್ಯಾವರ್ಧಕ ಸಂಘ ಎಂಬ ಹೆಸರಿನಲ್ಲಿ ಮಕ್ಕಳಿಗೆ ಬೇರೆ ಬೇರೆ ಹಳ್ಳಿಗಳಲ್ಲಿ ಸಭೆ ಸೇರ್ತಾ ಇತ್ತು. ಸಾಮಾನ್ಯವಾಗಿ ಕುಮಟಾ ತಾಲೂಕಿನ ಎಲ್ಲ ಹಳ್ಳಿಗಳಿಗೂ ನಾವು ಸಭೆಗೆ ಹೋಗಿದ್ದೇವೆ. ಇದೊಂದು ನಮ್ಮ ಅಳಿಲು ಸೇವೆ ಆಗಿತ್ತು. ತದನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಈ ನಮ್ಮ ಸಂಘವು ಕುಮಟಾ ತಾಲೂಕು ಆರ್ಯ ಈಡಿಗ ನಾಮಧಾರಿ ಸಂಘ ಅಂತ ಪರಿವರ್ತನೆ ಆಯಿತು. ತದನಂತರ ತದನಂತರ ಇಲ್ಲಿ ಈ ಸಂಘ ಬೆಳೀತಾ ಹೊತ್ತು ಹಲವಾರು ವಿವಿಧ ಕಾರ್ಯ ಚಟುವಟಿಕೆಯಲ್ಲಿ ಅದು ತನ್ನ ಒಂದು ಯಶಸ್ವಿಯನ್ನು ಗಳಿಸ್ತಾ ಬಂತು.
ಖ್ಯಾತ ವಕೀಲ ಪ್ರಶಾಂತ್ ಕುಮಾರ್ ನಾಯ್ಕ್ ಮಾತನಾಡಿ, ಸಮಾಜ ಮಕ್ಕಳು I A S, I P S, K A S, banker, ಕೇಂದ್ರ ಸರ್ಕಾರದ ವಿವಿಧ ಹುದ್ದೆಗಳನ್ನು ಆಯ್ಕೆ ಮಾಡಿಕೊಳ್ಳುವ ಮೂಲಕ ಎಲ್ಲಾ ಕ್ಷೇತ್ರದಲ್ಲೂ ಸಾಧನೆ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕು. ಸಮಾಜದಿಂದ ಸಹಕಾರ ಪಡೆದು ಉತ್ತಮ ಸ್ಥಾನಮಾನಗಳನ್ನು ಪಡೆದವರು ಮುಂದಿನ ದಿನಗಳಲ್ಲಿ ಸಮಾಜದ ಏಳ್ಗೆಗಾಗಿ ಸಹಕಾರ ನೀಡುವ ಮನೋಭಾವ ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಈ I A S, I I F S, I I P S ಇಂತಹ ಹುದ್ದೆಗಳಲ್ಲಿ ನಮ್ಮ ಸಮಾಜದವರನ್ನ ಹೆಚ್ಚೆಚ್ಚು ನೋಡುವಂತಾಗಲಿ ಅಂತ ಬಯಸ್ತೇನೆ. ಅದೇ ರೀತಿ ನ್ಯಾಯಾಧೀಶರು ಕೂಡ, ನ್ಯಾಯಾಧೀಶರ ಸಂಖ್ಯೆ ಕೂಡ ಬಹಳ ಕಮ್ಮಿ ಇದೆ. ಆ ಎಲ್ಲೋ ಕುಮಟ ನಮ್ಮ ಜಿಲ್ಲೆಯಲ್ಲಿ ಒಂದು ಎರಡು ಮೂರು ಜನ ಮಾತ್ರ ಇರ್ಬೋದು ನಮ್ಮ ಸಮಾಜದವರು. ಆ ಹುದ್ದೆಯಲ್ಲೂ ಕೂಡ ಬಹಳ ಜನ ಕಂಡು ಬರುವಂತಾಗಲಿ ಅಂತ ಬಯಸ್ತೇನೆ. ಆ ಸಮಾಜ ಕೊಟ್ಟಿರುವಂತಹ ಇದನ್ನ ಸಮಾಜವನ್ನ ನೆನೆಸ್ಕೊಳ್ಳುವಂತ ಕೆಲಸ ಮಾಡಿ. ಕುರುಡನಿಗೆ ಕಣ್ಣು ಬಂದ ನಂತರ ಹೇಗೆ ಕೋಲನ್ನು ಒಗಿತಾರೋ, ಬದಿಗೆ ಇಡ್ತಾರೋ, ಆ ರೀತಿ ಮಾಡದೆ ಸಮಾಜವನ್ನು ನೆನೆಸ್ಕೊಳ್ಳುವಂತ ಕೆಲಸ ಮಾಡಲಿ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಕ್ಷೇತ್ರ ಶಿಕ್ಷಣಾಧಿಕಾರಿ ಉದಯ ನಾಯ್ಕ್, ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಲಕ್ಷ್ಮೀಶ ಮಹಾದೇವ ನಾಯ್ಕ್, ಖ್ಯಾತ ಡಾಕ್ಟರ್ ಪ್ರಭಾಕರ್ ಎಂ ನಾಯ್ಕ್, ದೇವರಹಕ್ಕಲು ಡಯಟ್ ಉಪನ್ಯಾಸಕಿ ವೀಣಾ ಎಸ್ ನಾಯ್ಕ್, ನಿವೃತ್ತ ಉಪನ್ಯಾಸಕ ಎಸ್ ವಿ ನಾಯ್ಕ್ ಮಾತನಾಡಿ, ಸ್ಪರ್ಧಾತ್ಮಕ ಯುಗದಲ್ಲಿ ಸಿಕ್ಕ ಅವಕಾಶವನ್ನು ಬಳಸಿಕೊಂಡು ಅಥವಾ ಸೃಷ್ಟಿಸಿಕೊಂಡು ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು. ನಿಶ್ಚಿತ ಗುರಿಯೊಂದಿಗೆ ಕಠಿಣ ಪರಿಶ್ರಮ ಪಡುವವರಿಗೆ ಅನೇಕ ಮಾರ್ಗಗಳು ತೆರೆದುಕೊಳ್ಳುತ್ತದೆ. ಅದನ್ನು ಹುಡುಕಿಕೊಂಡು ಮುನ್ನಡೆಯುವ ಕಾಯಕ ನಮ್ಮದಾಗಬೇಕು. ಸಾಧನೆಯ ಪಯಣದಲ್ಲಿ ಹಲವಾರು ಸಮಸ್ಯೆಗಳು ಎದುರಾದರೂ ಧೈರ್ಯದಿಂದ ಎದುರಿಸುವ ಮೂಲಕ ಸಾಧನೆಯ ಶಿಖರವನ್ನು ತಲುಪಬೇಕು. ಬಳಿಕ ಈ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡುವ ಮೂಲಕ ನಮ್ಮ ಜೀವನವನ್ನ ಸಾರ್ಥಕಪಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಡಾಕ್ಟರ್ ಎಂ ಡಿ ನಾಯಕ್ ಮಾಡಿದಂಥ ಸಮಾಜಕ್ಕೆ ಮಾಡಿದಂಥ ಸಾಧನೆ ನಾವು ಇವತ್ತಿನವರೆಗೂ ನೆನೆಸ್ಕೊಂತ ಇನ್ನೂ ಎಷ್ಟು ವರ್ಷದವರೆಗೆ ನೆನೆಸ್ತಾ ಇರಬೇಕು, ಖಂಡಿತ ಅದು ನೆನೆಸಲೇಬೇಕು. ಆದರೆ ಇನ್ನೊಂದು ಡಾಕ್ಟರ್ ಎಂ ಡಿ ನಾಯಕ್ ಆಗುವವರು ಯಾರು? ಅದು ನಮ್ಮ ಮುಂದಿರುವ ಪ್ರಶ್ನೆ.
ಯಾಕಂದ್ರೆ ಎಂ ಡಿ ನಾಯ್ಕರು ಅವ್ರಿಗೂ ಒಂದು ಆಯಸ್ಸು ಒಂದಿದೆ, ಅವರು ಪಾಪ ಅಷ್ಟು ವರ್ಷದವರೆಗೆ ತಮ್ಮ ಸೇವೆಯನ್ನು ಕೊಟ್ಟಿದ್ದಾರೆ ಸಮಾಜಕ್ಕೆ. ಸಮಾಜ ಅಲ್ಲದೆ ಇಡೀ ಕುಮಟಾ ತಾಲೂಕು, ಕುಮಟಾದಿಂದ ಹೊರಗಡೆಗೂ ಕೂಡ ಅದು ಹೇಳಲಿಕ್ಕೆ ಅಸಾಧ್ಯ. ನಮ್ಮ ಕುಮಟಾ ನಾಮಧಾರಿ ಸಂಘ ಇವತ್ತಿಗೆ ಏನು ಇವತ್ತಿಗೆ ಈ ಕಾರ್ಯಚಟುವಟಿಕೆಯಲ್ಲಿ ಮುಂದುವರಿತಾ ಇದೆ, ಅದಕ್ಕೆ ಡಾಕ್ಟರ್ ಎಂ ಡಿ ನಾಯ್ಕರೇ ಕಾರಣ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಾಮಧಾರಿ ಸಂಘದ ಅಧ್ಯಕ್ಷ ಅರುಣ್ ಕುಮಾರ್ ನಾಯ್ಕ್ ಮಾತನಾಡಿ, ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಸಲ್ಲಿಸಿ ಇದೇ ರೀತಿ ಮುಂದಿನ ಕಾರ್ಯಕ್ರಮಗಳಿಗೂ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ಪಿಆರ್ ನಾಯ್ಕ್, ಸಾಮಾಜಿಕ ಕಾರ್ಯಕರ್ತ ಗೋಪಾಲಕೃಷ್ಣ ರಾಮ ನಾಯ್ಕ್, ವಾಲಿಬಾಲ್ ಪಟು ಯತೀಶ್ ನಾಯ್ಕ್, ಖ್ಯಾತ ಕೊಳಲು ವಾದಕಿ ಚಿತ್ರಲೇಖಾ ಮಂಜುನಾಥ್ ನಾಯ್ಕ್, ಪೋಲ್ ವಾಲ್ಟ್ ಕ್ರೀಡಾಪಟು ದಿವ್ಯಾ ಚಂದ್ರಶೇಖರ ನಾಯ್ಕ್, ಸ್ನೇಹ ಉದಯ್ ನಾಯ್ಕ್, ಸುಶಾಂತ್ ಬಾಲಚಂದ್ರ ನಾಯ್ಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಎಸ್ಎಸ್ಎಲ್ಸಿ ಪಿಯುಸಿ ಪದವಿಯಲ್ಲಿ ಶೇಕಡಾ ತೊಂಬತ್ತಕ್ಕೂ ಅಧಿಕ ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ಪಿಆರ್ ನಾಯ್ಕ್ ಅವರು ಬದುಕಿನಲ್ಲಿ ಎದುರಾದ ಕಷ್ಟದ ಹಾದಿಯನ್ನು ಸ್ಮರಿಸಿಕೊಂಡು ಸಾಧನೆಯ ಪಥವನ್ನು ವಿವರಿಸಿದರು. ಸಮಾಜ ತಮ್ಮನ್ನು ಗುರುತಿಸಿ ಸನ್ಮಾನಿಸಿದ್ದಕ್ಕೆ ಹರ್ಷ ವ್ಯಕ್ತಪಡಿಸಿದರು.
ನನ್ನ ತೊಂಬತ್ತು ವರ್ಷದ ತಾಯಿ, ನನ್ನ ತಾಯಿ ನಾಗಮ್ಮ, ನನ್ನ ತಂಗಿ ಇದ್ದಾಳೆ ಮಾದೇವಿ. ಆ ತಾಯಿ ಯಾವಾಗಲೂ ಹೇಳ್ತಿತ್ತು, ಬಹಳ ಜನ ನಮ್ಮೂರಲ್ಲಿ ಇಪ್ಪತ್ತೆಂಟು ಜನ ಮಾಸ್ತರ್ ಇದ್ದಾರೆ, ಎಲ್ಲರೂ ಮಾಸ್ತರ್, ಯಾರು ನೀನು ಮಾತ್ರ ಪುರ್ಸೊತ್ತಿಲ್ಲ ಹೇಳಿ. ನನ್ನ ಪ್ರಶಸ್ತಿ ಫಲಕವನ್ನು ಹಿಡ್ಕೊಂಡು ನನ್ನ ತಾಯಿ ಅಂತ ಹೇಳಿದೆ, ನಾನು ಒಂದಿಷ್ಟು ಕೆಲಸ ಮಾಡೋ ಸಲುವಾಗಿ ನನ್ನನ್ನು ಇವತ್ತು ಸಮಾಜ ಗುರುತಿಸಿದೆ ಹೇಳಿ. ಹಾಗೆ ಮಾಡಬೇಕಾದ ಅನಿವಾರ್ಯತೆ ಇವತ್ತು ನಮ್ಮ ಶಿಕ್ಷಕರಲ್ಲಿ ಇದೆ.
ಕಾರ್ಯಕ್ರಮದಲ್ಲಿ ಸಂಘದ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್ ಸ್ವಾಗತಿಸಿ ಪ್ರಾಸ್ತಾವಿಸಿದರು. ಶಿಕ್ಷಕ ಮಂಜುನಾಥ್ ನಾಯ್ಕ್ ನಿರೂಪಿಸಿದರು. ವಿಷ್ಣು ನಾಯ್ಕ್ ವಂದಿಸಿದರು. ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಕಾಂಗ್ರೆಸ್ ಮುಖಂಡ ರತ್ನಾಕರ ನಾಯ್ಕ್, ನಾಗೇಶ್ ನಾಯ್ಕ್, ಸಹಕಾರಿ ಧುರೀಣ ಸುಬ್ರಾಯ ನಾಯ್ಕ್ ಬಾಡ ಸೇರಿದಂತೆ ಸಮಾಜದ ಮುಖಂಡರು, ಸಮಾಜ ಬಾಂಧವರು ಉಪಸ್ಥಿತರಿದ್ದರು. Canara plus news, Kumta.